ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾಗೆ ಮೀನಾ ಅವ್ರ ಮನೆಯಿಂದ ಫೋನ್ ಬಂದಿರುತ್ತೆ. ಅಳಿಯಂದ್ರು ಅರುಣ್ ಕನಕ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ಮೀನಾ ಅಮ್ಮ ಮೀನಾಗೆ ಹೇಳ್ತಾರೆ. ಹೌದೇನಮ್ಮ, ನಂಗೆ ತುಂಬ ಖುಷಿ ಆಗ್ತಿದೆ, ನನಗೆ ಹೇಳಲೇ ಇಲ್ಲ ಅವರು, ನನಗೆ ಈ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾಳೆ ಮೀನಾ. ಅಳಿಯಂದರೆ ಮನೆಗೆ ಬಂದು ಕನಕಗೋಸ್ಕರ ಸೀರೆನೂ ತೊಗೊಂಡು ಬಂದು ಹುಡುಗನ ಮನೆಯವ್ರನ್ನ ನಾಳೆ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಬರೋಕ್ಕೆ ಹೇಳು ಅಂತ ಕನಕಾಗೆ ಹೇಳಿದ್ದಾರೆ ಅಂತಾರೆ. ಆಗ ಮೀನಾ, ಅಮ್ಮ ನನಗೆ ತುಂಬ ಖುಷಿ ಆಗ್ತಿದೆ, ಅವ್ರು ಬಂದಿದ್ದ ತಕ್ಷಣ ನಾನು ಮಾತಾಡ್ತೀನಿ, ನಾಳೆ ನಾವು ಮನೆಗೆ ಬರ್ತೀವಮ್ಮ ಅಂತೇಳಿ ಫೋನ್ ಕಟ್ ಮಾಡಿ ದೇವ್ರ ಮನೆಗೆ ಓಡೋಗ್ತಾಳೆ. ಶಾಂತಿ ರಂಗನಾಥ್ ಅವರು ಅವಳು ಖುಷಿಯಿಂದ ಓಡಾಡ್ತಿರೋದನ್ನ ನೋಡ್ತಿರ್ತಾರೆ. ಮೀನಾ ಬಂದು ರಂಗನಾಥ್ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ, ಮಾವ ನನಗೆ ಆಶೀರ್ವಾದ ಮಾಡಿ ಅಂತಾಳೆ. ಏನಾಯ್ತಮ್ಮ, ಏನು ವಿಷಯನಮ್ಮ, ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಕೇಳ್ತಾರೆ. ಮಾವ, ನೀವು ಈಗ ತಾನೇ ಮದುವೆ ಬಗ್ಗೆ ಮಾತಾಡಿದ್ರಿ, ನಾವೇನು ಅಂದ್ಕೊಂಡಿದ್ವೋ ಅದೆಲ್ಲ ಆಗ್ಬಿಡ್ತು. ಮಾವ, ಇವರು ಕನಕ ಅರುಣ್ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ನಿಜ ಹೇಳ್ತಿದೀಯೇನಮ್ಮ ಅಂತಾರೆ ರಂಗನಾಥ್ ಅವರು. ದೇವರು ಇಷ್ಟು ಬೇಗ ಇವರು ಮನಸ್ಸು ಬದಲಾಗ ಹೋಗಿ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಮಾವ. ಮದುವೆ ಬಗ್ಗೆ ಮಾತಾಡೋಕೆ ನಾಳೆನೇ ಹುಡುಗನ ಮನೆಯವ್ರನ್ನ ಬರಕ್ ಹೇಳಿದ್ದಾರೆ ಅಂತಾಳೆ. ಅಮ್ಮ ಕನ್ಕನ್ ಜೊತೆನೇ ಹೋಗಿ ಮಾತಾಡಿದ್ದಾರೆ ಅಂತಾಳೆ. ತುಂಬಾ ಸಂತೋಷ ಆಯ್ತಮ್ಮ, ನೋಡ್ದೇನೆ ಶಾಂತಿ, ಸೂರ್ಯ ಅಂದ್ರೆ ಅದೇನೆ, ಅವನೇ ಹೋಗಿ ಮಾತಾಡಿದಾನೆ ನೋಡು ಅಂತಾರೆ. ಇದಕ್ಕೆ ಯಾಕೆ ಇಷ್ಟು ದಿನ ಆಗೋದೇ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಬಿಲ್ಡಪ್ ಯಾಕೆ ಕೊಡಬೇಕಿತ್ತು ಅಂತಾಳೆ ಶಾಂತಿ. ಹುಡುಗ ಒಳ್ಳೆಯವನು ಕೆಟ್ಟವನು ಅಂತ ಯೋಚನೆ ಮಾಡಿರ್ತಾನೆ, ಅವನ ಮನ್ಸಿಗೆ ಸರಿ ಅನ್ಸಿರ್ಬೇಕು, ನಂತರ ಮದುವೆ ಮಾಡೋಕ್ಕೆ ತೀರ್ಮಾನ ಮಾಡಿದ್ದಾನೆ ಅಂತಾರೆ ರಂಗನಾಥ್ ಅವರು. ಮೀನಾ, ನಾನು ಹೇಳಲಿಲ್ವಮ್ಮ ಅವನ ಮನ್ಸು ಬದಲಾಯಿಸ್ತಾನೆ ಅಂತ? ಹೌದು ಮಾವ, ಅವ್ರ ಮನ್ಸನ್ನ ಇಷ್ಟು ಬೇಗ ಬದಲಾಯಿಸ್ಕೋತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತಾಳೆ ಮೀನಾ. ಸೂರ್ಯನ ವಿಷಯದಲ್ಲಿ ನಾವು ಯಾವಾಗಲೂ ಹೆಮ್ಮೆ ಪಡಬೇಕಮ್ಮ, ಏನಂದರೆ ಸ್ವಲ್ಪ ಅವನು ಮುಂಗೋಪಿ ಅಷ್ಟೇ, ಆರಂಭದಲ್ಲಿ ಸ್ವಲ್ಪ ಹಾಗೆ ಹೀಗೆ ಇರುತ್ತೆ ಅಷ್ಟೇ, ನಂತರ ಅವನೇ ಸರಿ ಹೋಗ್ತಾನೆ ಅಂತಾರೆ. ಶ್ರುತಿ ಅಲ್ಲಿಗೆ ಬಂದು, ಮೀನಾ ಅವರೇ, ಸೂರ್ಯ ಅವರು ಕನಕ ಮದುವೆಗೆ ಒಪ್ಪಿಗೆ ಕೊಟ್ಬಿಟ್ರ ಅಂತ ಕೇಳ್ತಾಳೆ. ಹೌದು ಶ್ರುತಿ, ನಾಳೆನೇ ಮದುವೆ ಬಗ್ಗೆ ಮಾತಾಡೋಕೆ ಹುಡುಗನ ಮನೆಯವ್ರು ಬರ್ತಿದ್ದಾರೆ ಅಂತಾಳೆ ಮೀನಾ. ಸೂಪರ್ ಮೀನಾ ಮರಿ, ನಾನು ಹೇಳಿದ್ದ ಐಡಿಯಾ ಎಲ್ಲ ಹೋಯ್ತು, ಮಾವ ಹೇಳಿದ್ದೆ ಕರೆಕ್ಟ್ ಅಂತಾಳೆ. ಶ್ರುತಿ, ನೀನೇನು ಐಡಿಯಾ ಕೊಟ್ಟಿದ್ದೆ ಅಂತಾನೆ ರವಿ. ಕನಕಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಡು ಅಂತ ಹೇಳಿದ್ದೆ ಅಂತಾಳೆ. ಒಳ್ಳೆ ಐಡಿಯಾನೇ ಕೊಟ್ಟಿದ್ದೀಯಾ ಶ್ರುತಿ, ನೀನು ಹೇಳ್ದಾಗ ಏನಾದರೂ ಮಾಡಿದರೆ ಸೂರ್ಯ ಇನ್ನೂ ಕೋಪ ಮಾಡ್ಕೋತಿದ್ದ ಅಂತಾನೆ. ಅದಕ್ಕೆ ಸೂರ್ಯ ಹೇಗೆ ಇಷ್ಟು ಬೇಗ ಮನ್ಸು ಬದಲಾಯಿಸ್ಬಿಟ್ಟಿದ್ದಾನಲ್ಲ ಅಂತ ಕೇಳ್ತಾನೆ ರವಿ. ಹೇಗೋ ಅವ್ರ ಮನಸ್ಸು ಬದಲಾಯ್ತಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನೋ ಒಂದು ನಾನು ಹೇಳ್ದಾಗೆ ನಿನ್ನ ತಂಗಿ ಏನಾದರೂ ಓಡೋಗಿ ಮದುವೆ ಆಗಿದ್ರೆ ಮದುವೆ ಖರ್ಚು ಮಾಡಬೇಕಾಗಿರೋ ದುಡ್ಡಾದರೂ ಉಳೀತಿತ್ತು ಅಂತಾಳೆ. ಆಗ ರಂಗನಾಥ್ ಅವರು, ನೀನು ಹುಡುಗಿ ಆಗಿದ್ದಾಗ ನಿನ್ನನ್ನು ನೋಡೋಕೆ ಬಂದಿದ್ನಲ್ಲ, ನಿನ್ನನ್ನು ನೋಡಿ ಹಾಗೆ ಓಡೋಗ್ಬಿಟ್ಟಿದ್ರೆ ಈ ಮನೆಯಲ್ಲಿ ಬೇಕಾದಷ್ಟು ಉಳೀತಿತ್ತು ಅಂತಾರೆ. ಆಗ ಶ್ರುತಿ ರವಿ ನಗ್ತಿರ್ತಾರೆ. ಶ್ರುತಿ ಬಂದು ಸೂಪರಾಗಿ ಕೌಂಟ್ರು ಕೊಟ್ರಿ ಮಾವ ಅಂತ ಹೇಳ್ತಾಳೆ. ಅಮ್ಮ ಒಳ್ಳೇದು ನಡೀತಿದ್ರು ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತ ರವಿ ಕೇಳ್ತಾನೆ. ಏ ಹೋಗೋ ಹೋಗೋ, ಏನು ಹತ್ತು ಕೋಟಿ ಖರ್ಚು ಮಾಡಿ ಮದುವೆ ಮಾಡಿಬಿಡ್ತಾರೆ ಅಲ್ಲ, ಇದು ಒಂದು ವಿಷಯ ಅಂತ ಮಾತಾಡ್ಬೇಕಾ ಅಂತಾಳೆ ಶಾಂತಿ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಬಂದಿದ ತಕ್ಷಣ ಮೀನಾ ಓಡೋಗಿ ತಪ್ಕೋತಾಳೆ. ಮೀನಾ, ಏನಾಯ್ತು, ಯಾಕೆ ಅಳ್ತಿದೀಯಾ ಅಂತ ಕೇಳ್ತಾನೆ. ತುಂಬ thanks ರೀ ಅಂತ ಹೇಳ್ತಾಳೆ. ಏನಕ್ಕೆ ಅಂತಾನೆ ಸೂರ್ಯ.
ಅಮ್ಮ ಈಗ ತಾನೇ ಫೋನ್ ಮಾಡಿದ್ರು, ನೀವು ಮದುವೆ ಸಂಬಂಧಕ್ಕೆ ಒಪ್ಪಿಗೆ ಕೊಟ್ರಂತಲ್ಲ, ಅದನ್ನು ಕೇಳಿ ಎಷ್ಟು ಖುಷಿಯಾಯಿತು ಗೊತ್ತಾ ಅಂತಾಳೆ. ಅದನ್ನು ಕೇಳಿ ನೀನು ಯಾಕೆ ಮೀನಾ ಅಳ್ತಿದೀಯಾ ಅಂತಾನೆ ಸೂರ್ಯ. ನೀನು ಒಪ್ಪಿಗೆ ಕೊಟ್ಟಿದೀಯಾ ಅನ್ನೋ ಖುಷಿಲಿ ಅಳ್ತಿದ್ದಾಳೋ ಪಾಪ ಅವಳು, ಇಷ್ಟು ದಿನ ಇದಕ್ಕೋಸ್ಕರನೇ ಕಾಯ್ತಾ ಇದ್ಲು. ನೀನು ಒಪ್ಪಿಗೆ ಕೊಟ್ಟಿದ್ನ ಕೇಳಿ ನನಗೂ ಖುಷಿಯಾಯಿತು ಅಂತಾರೆ ರಂಗನಾಥ್ ಅವರು. ಆಗ ರವಿ, ಏನೋ ಸೂರ್ಯ ಇದನ್ನೆಲ್ಲ ಮೊದಲೇ ಹೇಳೋಕ್ಕಾಗ್ತಿರ್ಲಿಲ್ವಾ ಅಂತಾನೆ. ನನಗೂ ಸರಿ ಅನ್ಸ್ಬೇಕಲ್ವೇನೋ ಅಂತ ಹೇಳ್ತಾನೆ ಸೂರ್ಯ. ಅದೇಗ್ರಿ ಮನ್ಸು ಬದಲಾಯಿಸಿದ್ರಿ ಅಂತ ಕೇಳ್ತಾಳೆ ಮೀನಾ. ಎಲ್ಲ ಕನಕದಾಸರು ಪದಗಳ ಮಹಿಮೆ ಅಂತಾನೆ. ಏನು ಕನಕದಾಸರ ಅಂತಾರೆ ರಂಗನಾಥ್ ಅವರು. ಹೌದಪ್ಪ, ಒಂದು ಹುಡುಗಿ ಸೂಸೈಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿತ್ತಲ್ಲ, ಆ ಹುಡುಗಿನ ಹಾಸ್ಪಿಟ್ಲಿಗೆ ಸೇರಿಸ್ತೆ ಅಂತ ಹೇಳಿದ್ನಲ್ಲಪ್ಪ ಅಂತಾನೆ. ಹೌದು ಅಂತಾರೆ ರಂಗನಾಥ್ ಅವರು. ಅವ್ರ ಮನೆಗೆ ಹೋಗಿದ್ನಪ್ಪ, ಅವ್ರ ಮನೆಗೆ ಹೋಗಿ ನೋಡಿದ್ರೆ ಆ ಹುಡುಗಿ ಅಪ್ಪ ಅಮ್ಮ ಅವಳು ಒಪ್ಪಿದ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ನನ್ನನ್ನು ಕರೆಸಿ ಆಶೀರ್ವಾದ ಮಾಡು ಅಂತ ಹೇಳಿದ್ರು. ನನ್ನನ್ನು ಕರ್ಕೊಂಡೋಗಿ ಹುಡುಗಿ ಗಂಡನ ಮನೆಗೆ ಬಿಟ್ಬಿಟ್ ಬಾ ಅಂತಾನೂ ಹೇಳಿದ್ರು. ಸೂರ್ಯ ಹಾಗಂತಿರುವಾಗಲೇ ಶ್ರುತಿ, ಓ ನೀವಾಗಲೇ ರವಸ್ನ ಸೇರಿಸ್ಬಿಟ್ಟು ಬಂದಿದ್ದೀರಾ ಅಂತ ಆಯಿತು ಅಂತಾಳೆ. ಗೊತ್ತಿಲ್ಲ, ಅವ್ರು ನೋಡಿದ್ರೆ ಹಾಗಂದ್ರು ಅಂತಾನೆ. ಕಾರ್ನಲ್ಲಿ ಯೋಚನೆ ಮಾಡ್ತಾ ಬರ್ತಿರ್ಬೇಕಾದ್ರೆ ಕನಕದಾಸರು ಪದಗಳಿರೋ ಹಾಡು ಬಂತು. ಎಲ್ಲಿಯ ಜೀವನ, ಯಾವುದೋ ದಾರಿ, ಯಾವುದೋ ಪಯಣ, ಇದು ಎಲ್ಲೋಗಿ ತಲುಪುತ್ತೆ ಅಂತ ಯಾರಿಗೆ ಗೊತ್ತು ಅಂತ ಇತ್ತು. ಆಗ ಶ್ರುತಿ ನೈಸ್ ಲೈನ್ಸ್ ಅಂತಾಳೆ. ಈ ಪಾಠನ ಕೇಳಿದೆ ಅಪ್ಪ, ಜೀವನದಲ್ಲಿ ನಿರ್ಧಾರ ತಗೊಳ್ಳೋಕೆ ನಾವ್ಯಾರು, ಮೀನಾ ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಅದಕ್ಕೆ ಕನಕನ ಅರುಣ್ಗೆ ಕೊಟ್ಟು ಮದುವೆ ಮಾಡಿಬಿಡೋಣ ಅಂತ ನಿರ್ಧಾರ ಮಾಡಿದೆ ಅಂತಾನೆ. ನೀವು ಹೇಳೋದು ನೋಡಿದ್ರೆ ಕನಕದಾಸರು ಪದಗಳನ್ನ ಡೈಲಿ ನಿಮಗೆ ಕೇಳಿಸ್ಬೇಕು ಅನ್ನಿಸ್ತಿದೆ ಅಂತಾಳೆ ಮೀನಾ. ಕೇಳಿಸು, ಧಾರಾಳವಾಗಿ ಕೇಳಿಸು, ಒಳ್ಳೆ ಮನುಷ್ಯರು ಮಾತುಗಳು ದೇವ್ರ ಮಾತುಗಳಿದ್ದಂಗೆ ಅಂತಾನೆ. ಆಗ ಶ್ರುತಿ ಬಂದು, ಮೀನಾ ಮರಿ ನಾನೊಂದು ಹೇಳ, ಕನಕದಾಸರು ಪದಗಳನ್ನೆಲ್ಲ ಪೆನ್ ಡ್ರೈವ್ ಸೇರಿಸಿ ಸೂರ್ಯ ಅವ್ರ ಕಾರಲ್ಲಿ ಇಟ್ಬಿಡು, ಅವ್ರು ಯಾವಾಗಲೂ ಅದನ್ನು ಕೇಳಿಸ್ಕೊತಿದ್ರೆ ಮುಂದೆ ನಿಮಗೆ ಯಾವ ಸಮಸ್ಯೆನೂ ಬರಲ್ಲ ಅಂತಾಳೆ. ಸೋಂಪಾಪುಡಿ, ಕನಕದಾಸರು ಎಲ್ಲ ಪದಗಳು ಎಲ್ಲ ಆಡಿಯೋಗಳು ನನ್ನ ಹತ್ರನೇ ಇದೆ, ನಿನಗೆ ಬೇಕಾದರೆ ಹೇಳು, ನನ್ನ ಹತ್ರನೇ ಸ್ಟಾಕ್ ಇದೆ, ಕೊಡ್ತೀನಿ ಅಂತಾನೆ. ಸೂರ್ಯ, ಮದುವೆ ವಿಷಯದಲ್ಲಿ ನೀನು ಯಾಕೆ ಈ ಥರ ನಡ್ಕೋತಿದ್ದೆ ಅಂತ ನನಗೆ ಗೊತ್ತಿಲ್ಲ, ಪಾಪ ಅದಕ್ಕೆ ತುಂಬ ಫೀಲ್ ಮಾಡ್ಕೋತಿದ್ರು. ನೀನೀಗ ಓಕೆ ಅಂದಿಯಲ್ಲ, ನನಗೆ ತುಂಬ ಸಂತೋಷ ಆಯಿತು ಅಂತಾನೆ ರವಿ. ಅದೆಲ್ಲ ಏನೂ ಇಲ್ವೋ, ಒಳ್ಳೇದು ಕೆಟ್ಟದನ್ನೆಲ್ಲ ನೋಡಿ ಮದುವೆ ಮಾಡಬೇಕಲ್ವಾ? ಕನಕ ಕೂಡ ಚಿಕ್ಕ ವಯಸ್ಸಿಂದನೂ ಯಾವುದಕ್ಕೂ ಆಸೆ ಪಟ್ಟವಳಲ್ಲ. ಅದೇನೋ ಹೇಳ್ತಾರಲ್ಲ, ಒಳ್ಳೇದು ಕೆಟ್ಟದನ್ನೆಲ್ಲನೂ ಜಾತಕ ನೋಡಿ ಮದುವೆ ಮಾಡು ಅಂತ. ಮುಂದೆ ಬಾಳಿ ಬದುಕಬೇಕಾಗಿರೋದು ಅವಳೇ ತಾನೇ, ಅದಕ್ಕೋಸ್ಕರ ಅವಳು ಇಷ್ಟಪಟ್ಟವನೇ ಮದುವೆ ಆಗಲಿ ಅಂತ ನಿರ್ಧಾರ ಮಾಡಿಬಿಟ್ಟೆ ಅಂತಾನೆ. ಸೂಪರ್ ಕಣೋ, ಲೇಟಾಗಿ ಡಿಸಿಷನ್ ತಗೊಂಡು ಕರೆಕ್ಟಾಗಿ ಡಿಸಿಷನ್ ತಗೊಂಡಿದ್ಯಾ ಅಂತಾನೆ ರವಿ. ರವಿ, ಸೂರ್ಯನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅವನು ಸರಿಯಾಗಿ ವಿಚಾರಿಸದೆ ಯಾವ ಕೆಲಸನೂ ಮಾಡೋಲ್ಲ, ತುಂಬ ಖುಷಿ ಆಯಿತು ಕಣಪ್ಪ ಅಂತ ಹೇಳ್ತಾರೆ. ಆಗ ಶಾಂತಿ, ಅಲ್ಲ ನೀನೇನಾದರೂ ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಇವಳು ತಂಗಿ ಓಡೋಗಿ ಕಳ್ತನದಲ್ಲಿ ಮದುವೆ ಆಗ್ತಿದ್ಲು ಅಂತಾಳೆ. ಏನೆಲ್ಲ ಹೇಳ್ಕೊಡ್ತೀರಾ ಅಲ್ವಾ ಸಕ್ಕರೆ, ಆ ಪೆಂಗಿನ್ಗೆ ನೀವು ಇದನ್ನೇ ಅನ್ಸುತ್ತೆ ಹೇಳ್ಕೊಟ್ಟಿರೋದು, ಅದಕ್ಕೇನೋ ಅವನು ಓಡಿ ಓಡಿ ಹೋಗ್ತಿದ್ದಿದ್ದು. ಕನಕ ಯಾವುದೇ ಕಾರಣಕ್ಕೂ ಆ ರೀತಿಯೆಲ್ಲ ಮಾಡೋಲ್ಲ ಅಂತಾನೆ ಸೂರ್ಯ. ಮೀನಾ ಬಂದು, ಏನ್ರಿ ಈ ಮದ್ವೆಗೆ ನೀವು ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದೀರಾ ತಾನೇ ಅಂತಾಳೆ. ನಾನು ಮನೆಗೆ ಹೋಗಿ ಹೇಳ್ ಬಂದಿದ್ದೀನಲ್ಲ ಮೀನಾ, ನಾಳೆ ಅರುಣ್ ಮನೆಯವರು ಮಾತುಕತೆಗೆ ಬರ್ತಾರೆ ಅಂತಾನೆ. ನೀವು ನಮ್ಮ ಜೊತೆ ಬರ್ತೀರಾ ಅಲ್ವಾ ಅಂತ ಕೇಳ್ತಾಳೆ. ಹೌದು, ನಾನು ಬರ್ಬೇಕಲ್ಲ, ಅರುಣ್ಗೇನೋ ನಾನು ಕಂಡ್ರಾಗಲ್ಲ, ನನಗೂ ಅವ್ನು ಕಂಡ್ರಾಗಲ್ಲ. ಮನೆಯಲ್ಲಿ ಒಳ್ಳೇದು ಅಂತ ನಡೆಯುವಾಗ ನಾನು ಇರ್ಬೇಕಲ್ವಾ, ಅದು ನನ್ನ ಹೆಂಡ್ತಿಗೋಸ್ಕರ ನಾನು ಅಲ್ಲಿ ಇರಲೇಬೇಕು ಅಂತ ಹೇಳ್ತಾನೆ. ಅದು ನಿಮ್ಮ ಮನೆಯಲ್ಲಿ ಎಲ್ಲದಕ್ಕೂ ನಾನು ಇರಬೇಕು ಅಂತ ನೀನು ಆಸೆ ಪಡ್ತೀಯ ಅಲ್ವಾ, ಅದು ನಿನ್ನ ತಂಗಿ ಮದುವೆ, ನಾನು ಬಿಟ್ಬಿಡೋಕ್ಕಾಗುತ್ತಾ ಅಂತಾನೆ. ನಿಮ್ಮನ್ನ ಗಂಡನಾಗಿ ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿದೆ ಅಂತಾಳೆ ಮೀನಾ. ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ, ಆ ಮನೆಯಲ್ಲಿ ಇದ್ದಂಥ ದೊಡ್ಡ ಮಗಳನ್ನ ಸೊಸೆಯಾಗಿ ಮನೆಗೆ ಕರ್ಕೊಂಡು ಬಂದಿದೀಯಾ, ನಾಳೆ ಗಂಡಿನ ಮನೆಯವ್ರು ಬರ್ತಾರೆ, ಆ ಮನೆಗೆ ದೊಡ್ಡವರು ಅಂದ್ರೆ ನೀವೇನೆ, ಅಲ್ಲಿ ಮಾತುಕತೆಗೆಲ್ಲ ನೀವೇ ಇರ್ಬೇಕಪ್ಪ ಅಂತ ಹೇಳ್ತಾನೆ. ಖಂಡಿತ ಬರ್ತೀನೋ, ನಮ್ಮ ಕುಟುಂಬ ಅದು, ನಾನು ಬರ್ದೆ ಎಲ್ಲಿಗೆ ಹೋಗ್ತೀನಿ ಅಂತಾರೆ ರಂಗನಾಥ್ ಅವರು. ಮೀನಾ ಬಂದು, ಅತ್ತೆ ನಮ್ಮನೇಲಿ ಶುಭ ಕಾರ್ಯ ನಡೀತಿದೆ, ನೀವು ಬಂದರೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾಳೆ. ನಿನ್ನನ್ನು ನೋಡೋಕ್ಕೆ ಇವರು ನನ್ನನ್ನು ಕರೆದ್ರು, ನಾನು ಆವಾಗಲೇ ಬರಲ್ಲ ಅಂತ ಹೇಳ್ದೆ, ಈಗ ನಿನ್ನ ತಂಗಿಗೆ ಮದುವೆ ಆಗ್ತಿದೆ ಅಂತ ನಾನು ಬರಲಾ? ನಿಮ್ಮ ಮನೆಯವ್ರನ್ನ ಕಾಪಾಡೋಕ್ಕೆ ಕೆಲವು ಜನ ತ್ಯಾಗಿಗಳಿರ್ತಾರೆ, ಅವ್ರನ್ನ ಕರ್ಕೊಂಡೋಗು ಅಂತ ಹೇಳಿ ಮೀನಾನ ತಳ್ಳಿ ಮುಂದಕ್ಕೆ ಹೋಗ್ತಾಳೆ ಶಾಂತಿ. ಇಲ್ಲಿ ಯಾರನ್ನ ತ್ಯಾಗಿ ಅಂತಿದೀಯಾ ಅಂತಾರೆ ರಂಗನಾಥ್ ಅವರು. ಇದಿರಲ್ಲ ನೀವೇ ಅಂತಾಳೆ ಶಾಂತಿ. ನಮ್ಮಿಬ್ರು ಮದುವೆ ಆದಾಗಿಂದನೂ ನಿನ್ಗೆ ಗೊತ್ತಾಗ್ಲಿಲ್ವಾ, ನಾನೇ ತ್ಯಾಗಿ ಅಂತ ಹೇಳ್ತಾರೆ. ಆಗ ಶ್ರುತಿ ವಾವ್ ಮಾವ ಅಂತ ಜೋರಾಗಿ ನಗ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಶೋರೂಮ್ಲೇ ಇರ್ತಾಳೆ. ಮನೋಜ್ ಫೋನ್ ಮಾಡ್ತಾನೆ. ಡೀಲರ್ಸ್ ಹತ್ರ ಮಾತಾಡಾಯ್ತು, ನಾನೀಗ ಬರ್ತೀನಿ ಅಂತ ಹೇಳ್ತಾನೆ. ಆಯ್ತು ಮನೋಜ್, ಬೇಗ ಬಂದ್ಬಿಡಿ, ನಾವಿಬ್ರು ಒಟ್ಟಿಗೆ ಮನೆಗೆ ಹೋಗೋಣ ಅಂತಾಳೆ ರೋಹಿಣಿ. ಹಾಗೆ ಅಲ್ಲಿಗೆ ಪೂಜಾ ಲವರ್ ಬರ್ತಾನೆ. ರೋಹಿಣಿ ಅಂತ ಹೇಳುವಾಗ, ಬಂದ್ರಾ, ಇದರಲ್ಲಿ ಒಂದು ಲಕ್ಷ ಇದೆ, ಪೂಜಾಗೆ ಹೇಳ್ಬಿಡಿ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅವಳು ನಿಮ್ಮ ಫ್ರೆಂಡೇ ಅಲ್ವಾ, ನೀವೇ ಹೇಳ್ಬಿಡಿ ಅಂತಾನೆ. ಅವರು ಎಷ್ಟು ವರ್ಷ ಜೊತೆಲಿರ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಜೊತೆ ನಿಜವಾಗ್ಲೂ ಎಷ್ಟು ದಿನ ಇರ್ತಾರೆ ಅನ್ನೋದೇ ಮುಖ್ಯ. ಟೈಮ್ ಎಲ್ಲನೂ ಮರ್ತೋಗೋಗಿ ಮಾಡಿಬಿಡುತ್ತೆ. ದಿಢೀರಂತ ಅವಳು ಯಾಕೆ ಆ ರೀತಿ ನಡ್ಕೊಂಡ್ಲು ಅಂತ ನನ್ಗೆ ಗೊತ್ತಿಲ್ಲ, ನೀವೇನೂ ತಪ್ಪಾಗಿ ತಿಳ್ಕೊಬೇಡಿ. ಪೂಜಾಗೆ ಹೇಳ್ಬಿಡಿ ನಾನು ಅವಳಿಗೆ ದುಡ್ಡು ಕೊಟ್ಟಿದ್ದೀನಿ ಅಂತ. ದುಡ್ಡನ್ನ ಹೇಗೆ ಬೇಕಾದರೂ ಸಂಪಾದನೆ ಮಾಡ್ಬೋದು, ಫ್ರೆಂಡ್ಶಿಪ್ನ ಸಂಪಾದನೆ ಮಾಡೋದು ತುಂಬ ಕಷ್ಟ ಅಂತ ಹೇಳಿ ಅಂತಾಳೆ. ಒಂದು ಸೆಕೆಂಡ್ನಲ್ಲಿ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ದ ಫ್ರೆಂಡ್ಶಿಪ್ನ ಬೇಡ ಅಂತ ಹೇಳ್ಬಿಟ್ಲು, ಇದನ್ನ ಅವಳಿಗೆ ಹೇಳ್ಬಿಡಿ ಅಂತ ಹೇಳ್ತಾಳೆ. ಸಾರಿ, ನಿಮ್ಮಿಬ್ಬರ ಮಧ್ಯೆ ನಾನು ಅಂತ ಸಂತು ಹೇಳ್ತಾರೆ. ಪರವಾಗಿಲ್ಲ, ಇದರಲ್ಲಿ ನಿಮ್ಮ ತಪ್ಪೇನಿದೆ, ಪೂಜಾನ ನಾನು ತುಂಬ ನಂಬ್ತೀನಿ, ನನಗಿರೋ ಒಬ್ಳೇ ಒಬ್ಳು ಫ್ರೆಂಡ್ ಅಂದರೆ ಅವಳೇನೆ, ನನಗೆ ಯಾರೂ ಇಲ್ಲದೆ ಇರುವಾಗ ಈ ಊರಲ್ಲಿ ಆಶ್ರಯ ಕೊಟ್ಟಿದ್ದು ಅವಳೇನೆ, ನಾನು ಅವಳಿಗೋಸ್ಕರ ತುಂಬಾ ಮಾಡಿದ್ದೀನಿ, ಅವಳು ಈ ಥರ ನಡ್ಕೋತಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ. ಎನಿವೇಸ್, ಅದೇನೇ ಆಗಲಿ, ನೀವಿಬ್ಬರು ಮದುವೆ ಆಗ್ತಿದ್ದೀರಲ್ವಾ, ನಿಮಗೆ ಮದುವೆಯ ಶುಭಾಶಯಗಳು ಅಂತ ಹೇಳ್ತಾಳೆ. ತುಂಬ thanks ಅಂತ ಹೇಳಿ ಫ್ರೆಂಡ್ಸ್ ಮಧ್ಯೆ ನಡೆಯೋದು ಇದೆಲ್ಲ ಸಹಜ, ಖಂಡಿತ ನೀವು ಮದುವೆಗೆ ಬರಬೇಕು ಅಂತ ಹೇಳ್ತಾನೆ ಸಂತು. ನಂತರ ಫ್ರಿಜ್ ಎಲ್ಲ ನೋಡಿ ಇದ್ರ ಪ್ರೈಸ್ ಎಲ್ಲ ಹೇಗಿರುತ್ತೆ ಅಂತ ಕೇಳ್ತಾನೆ. ಇದೆಲ್ಲ ನೀವು ಮಾಡಲ್ಲ ಅಂತಾಳೆ ರೋಹಿಣಿ. ಮದುವೆ ಆದ್ಮೇಲೆ ಈ ಥಿಂಗ್ಸ್ ಎಲ್ಲ ತಗೊಂಡೋಗ್ಬೋದಲ್ವಾ ಅಂತ ಕೇಳ್ತಾನೆ. ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್ ಮೇಲಿರುತ್ತೆ, ನಿಮ್ಗೋಸ್ಕರ ಆಫರಲ್ಲಿ ಕೊಡ್ತೀವಿ ಬನ್ನಿ ಅಂತ ಹೇಳ್ತಾಳೆ. ಸರಿ ಬರ್ತೀನಿ ಅಂತ ಸಂತು ಅಲ್ಲಿಂದ ಹೋಗ್ತಾನೆ. ಹಾಗೆ ರೋಹಿಣಿ ಒಂದ್ ಕಡೆ ತಿರ್ಕೊಂಡು ಕುಳ್ತಿರ್ಬೇಕಾದ್ರೆ ಕಲ್ಯಾಣಿ ಅಂತ ಅಲ್ಲಿಗೆ ದಿನೇಶ ಬರ್ತಾನೆ. ರೋಹಿಣಿ ಅವನನ್ನ ನೋಡಿ ಶಾಕ್ ಆಗ್ತಾಳೆ. ಹೇಗಿದೀಯ ಕಲ್ಯಾಣಿ, ಏನಾಯ್ತು, ನನ್ನನ್ನು ನೋಡಿ ಒಳ್ಳೆ ದೆವ್ವ ನೋಡಿದವ್ರ ಥರ ನಿಂತಿದೀಯಲ್ಲ, ಕಲ್ಯಾಣಿ ತಾನೇ ನಿನ್ನ ಹೆಸರು, ಒರಿಜಿನಲ್ ಹೆಸರು ಹೇಳಿದ್ರೆ ಇಷ್ಟೊಂದು ಭಯ ಪಡ್ತಿದೀಯಲ್ಲ ಅಂತಾನೆ. ರೋಹಿಣಿ ಅಂದೇನೆ ಕಲ್ಯಾಣಿ ಅಂತ ಹೇಳ್ಬಿಟ್ನಲ್ಲ ಹೇಗೆ ಅಂತಾನೆ. ಬೇರೆ ಯಾವುದಾದ್ರೂ ಹೆಸರಿದೆಯಾ ನಿನಗೆ ಅಂತ ಕೇಳ್ತಾನೆ. ಏಯ್, ಅದನ್ನೆಲ್ಲ ಕಟ್ಕೊಂಡು ನಿನ್ಗೇನೋ ಆಗ್ಬೇಕು, ನೀನೇಕೋ ಬಂದೆ ಇಲ್ಲಿಗೆ ಅಂತ ಕೇಳ್ತಾಳೆ. ನೀನೇನೋ ನನ್ನನ್ನು ಮರ್ತ್ಬಿಟ್ಟೆ, ಆದರೆ ನಾನು ನಿನ್ನನ್ನು ಹೇಗೆ ಮರೀಲಿ ಕಲ್ಯಾಣಿ, ಆದರೆ ಒಂದು ಕಲ್ಯಾಣಿ, ನೀನು ಮಾತ್ರ ಸಾಧಾರಣದವಳಲ್ಲ, ಜಗತ್ ಕಿಲಾಡಿ ನೀನು. ಯಾಕೆ ಗೊತ್ತಾ? ಯಾವ್ಯಾವ ಪಾತ್ರ ಮಾಡ್ತೀಯಾ, ಎಷ್ಟು ಜನರನ್ನ ಏಮಾರಿಸ್ತೀಯಾ, ಎಷ್ಟೊಂದೆಲ್ಲ ಸುಳ್ಳು ಹೇಳ್ತೀಯಾ, ಇದಕ್ಕೆಲ್ಲ ತುಂಬ ಧೈರ್ಯ ಬೇಕು ಕಲ್ಯಾಣಿ. ನನ್ನನ್ನೇ ರೌಡಿಗಳನ್ನ ಬಿಟ್ಟು ಕೊಲ್ಸೋಕೆ ಟ್ರೈ ಮಾಡಿದೆ ಅಲ್ವಾ? ನನ್ನ ಆಯಾಸು ಗಟ್ಟಿ ಇತ್ತು, ನಾನು ಹೇಗೋ ಬದುಕೊಂಡ್ಬಿಟ್ಟೆ ಅಂತಾನೆ. ಅವಶ್ಯಕತೆ ಇಲ್ಲದೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ಬೇಡ, ಸುಮ್ಮನೆ ಹೋಗು ಅಂತಾಳೆ ರೋಹಿಣಿ. ಅದೇ ನಿನ್ನ ಗಂಡ ಅನ್ನಿಸ್ಕೊಂಡನ್ ಇಲ್ವಾ ಅಂತಾನೆ. ಏಯ್, ಮನೋಜ್ ಬಗ್ಗೆ ಏನಾದರೂ ಮಾತಾಡಿದ್ರೆ ಅಂತಾಳೆ ರೋಹಿಣಿ. ಅಯ್ಯೋ ನೋಡು, ತುಂಬ ಕೋಪ ಮಾಡ್ಕೋತಿದ್ಯಾ, ಈಗಲೂ ನೀನು ಅವನನ್ನ ಏಮಾರಿಸ್ತಾ ಇದೀಯಲ್ವಾ ಕಲ್ಯಾಣಿ? ದಿನೇಶ ಹಾಗಂತಿರುವಾಗ ರೋಹಿಣಿ, ಏಯ್ ನಿನ್ಗೇನೋ ಬೇಕು ಅಂತ ಕೇಳ್ತಾಳೆ. ನೋಡು ಕಲ್ಯಾಣಿ, ನೀನೇ ನೇರವಾಗಿ ಕೇಳ್ತಿದೀಯಾ, ನಂಗೆ ಅರ್ಜೆಂಟಾಗಿ ದುಡ್ಡು ಬೇಕು ಅಂತಾನೆ. ಈ ಸರಿ ನನ್ನ ಹತ್ರ ದುಡ್ಡು ಯಾವುದೂ ಇಲ್ಲ, ನಾನೇ ತುಂಬ ಕಷ್ಟಪಡ್ತಿದ್ದೀನಿ ಅಂತಾಳೆ. ಅಯ್ಯೋ ಕಲ್ಯಾಣಿ, ನೀನು ಮಲೇಷ್ಯಾದಲ್ಲಿ ದುಡ್ಡಿರೋ ದೊಡ್ಡ ಶ್ರೀಮಂತೆ ಅಲ್ವಾ ಅಂತಾನೆ. ದಿನೇಶ ನಗ್ತಾ, ಈಗ ಅದೆಲ್ಲ ಇಲ್ಲ ಅಲ್ವಾ, ಸರಿ ಬಿಡು, ನನಗೀಗ ಅರ್ಜೆಂಟಾಗಿ ದುಡ್ಡು ಬೇಕು, ನನಗೆ ದುಡ್ಡು ಕೊಟ್ಟಿಲ್ಲ ಅಂದರೆ ನೀನಿನ್ನೂ ಕಷ್ಟಪಡಬೇಕಾಗುತ್ತೆ ಅಂತಾನೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ ಅಷ್ಟೇ, ನಿನ್ನ ಜೀವನನೇ ಹಾಳಾಗ್ಬಿಡುತ್ತೆ ಅಂತಾನೆ. ಏಯ್ ಅಂತಾಳೆ ರೋಹಿಣಿ. ಹೌದು ಕಲ್ಯಾಣಿ, ಒಂದೇ ಒಂದು ಮಾತಷ್ಟೇ, ನಿನ್ನ ಜೀವನನೇ ಟೋಟಲಾಗಿ ಕ್ಲೋಸ್ ಆಗಿಬಿಡುತ್ತೆ. ಸರಿ ಬಿಡು, ನನಗೂ ಬೇಡ ನಿನಗೂ ಬೇಡ, ಸುಮ್ಮ ಸುಮ್ಮನೆ ಬಂದು ನಿನ್ನ ಹತ್ರ ದುಡ್ಡು ಕೇಳೋಕ್ಕೆ ನನಗೂ ಬೋರ್ ಆಗುತ್ತೆ. ಒಂದು ಮಾತು ಹೇಳ್ತೀನಿ ಕೇಳು, ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಡು, ನಾನು ನಿನ್ನ ಪಕ್ಕದಲ್ಲೇ ಬರಲ್ಲ ಅಂತಾನೆ. ಏನು ಹತ್ತು ಲಕ್ಷ ರೂಪಾಯಿನಾ ಅಂತಾಳೆ ರೋಹಿಣಿ. ಏನಿದು ಕಲ್ಯಾಣಿ, ಹತ್ತು ಲಕ್ಷ ಅಂತ ಕೇಳ್ತಿದೀಯಾ? ಈಗ ನೀನು ಜೀವನ ಮಾಡ್ತಿದೀಯಲ್ಲ, ಅದಕ್ಕೆ ಹತ್ತು ಲಕ್ಷ ಸಾಧಾರಣ ಅಷ್ಟೇ, ಸೆಟ್ಲು ಮಾಡಿಬಿಡು ಸರಿನಾ ಅಂತ ಕೇಳ್ತಾನೆ. ನನ್ನ ಕೈಲಾಗಲ್ಲ, ಈ ಸರಿ ನನ್ನ ಹತ್ರ ಯಾವ ದುಡ್ಡು ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾನೇನು ಮಾಡಲಿ ಕಲ್ಯಾಣಿ, ನಾನೇ ನನ್ನ ಜೀವನದಲ್ಲಿ ಏನೂ ಇಲ್ಲದೆ ನಿಂತಿದ್ದೀನಿ, ಅದು ನಿನ್ನಿಂದ, ಅದಕ್ಕೆ ಕಾರಣನೇ ನೀನು. ನಾನು ಕೇಳಿದ್ದುದನ್ನ ನಾನು ಕೊಟ್ಬಿಡು, ಇಲ್ಲ ಅಂದರೆ ಅಂತಾನೆ. ಏನು ನನ್ನ ಗಂಡನ ಹತ್ರ ಹೇಳ್ತೀಯಾ ಅಷ್ಟೇ ತಾನೇ ಅಂತಾಳೆ. ನೋ ನೋ ಕಲ್ಯಾಣಿ, ಈ ಸರಿ ಇದು ನಾನು ನಿನ್ನ ಗಂಡನ ಹತ್ರ ಹೇಳಲ್ಲ, ಸೂರ್ಯನ ಹತ್ರ ಹೇಳ್ತೀನಿ ಅಂತಾನೆ. ಅವನು ದೊಡ್ಡ ಕಿಲಾಡಿ, ನಿನ್ ಬಗ್ಗೆ ಚೆನ್ನಾಗೇ ಜಾಲಾಡ್ತಾನೆ, ದುಡ್ಡು ಕೊಡ್ತೀಯಾ ಅಥವಾ ಕಾಲ್ ಮಾಡಿ ಹೇಳ ಅಂತಾನೆ. ಅವನ ನಂಬರ್ ಕೂಡ ನನ್ನ ಹತ್ರ ಇದೆ, ಈಗಲೇ ಫೋನ್ ಮಾಡ್ತೀನಿ ಅಂತ ಫೋನ್ ತೆಗಿತಾನೆ. ಆಗ ರೋಹಿಣಿ ಭಯ ಪಟ್ಕೊಂಡು ಬಂದು, ಮೊದಲು ನೀನು ಇಲ್ಲಿಂದ ಹೋಗು, ನಾನು ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತಾಳೆ. ನೀನು ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ ಅಂದರೆ ಆ ಕ್ಷಣದಲ್ಲೇ ಸೂರ್ಯನ್ಗೆ ನಾನು ಫೋನ್ ಮಾಡಿ ಎಲ್ಲನೂ ಹೇಳ್ತೀನಿ, ಮುಂದೆ ಅವನೇ ಎಲ್ಲನೂ ನೋಡ್ಕೋತಾನೆ. ನಿನ್ಗೀಗ ಅರ್ಥ ಆಯಿತು ಅನ್ಕೋತೀನಿ, ಯೋಚನೆ ಮಾಡಿ ಒಳ್ಳೆ ನಿರ್ಧಾರಕ್ಕೆ ಬಾ, ನಾನು ನೀನು ಬರ್ತೀನಿ ಅಂತ ಹೊರಡ್ತಾನೆ. ಈ ಕಡೆ ಕುಸುಮ ಅವ್ರ ಮನೆಯಲ್ಲಿ ಹುಡುಗಿ ನೋಡೋ ಶಾಸ್ತ್ರ ಶುರುವಾಗಿರುತ್ತೆ. ಕನಕಾಗೆ ಕಾಫಿ ಕೊಟ್ಟು ಎಲ್ಲರಿಗೂ ಕೊಡು ಅಂತ ಹೇಳ್ತಾಳೆ ಮೀನಾ. ಎಲ್ಲರಿಗೂ ಕೊಡ್ತಾಳೆ ಕನಕ. ಕನಕ ಮುಖದಲ್ಲಿ ಮದುವೆ ಕಳೆ ಎದ್ದು ಕಾಣ್ತಿದೆ ಅಂತಾರೆ ಅರುಣಮ್ಮ. ಮದುವೆ ಅಂತ ಶುರುವಾಗಿದ್ದ ತಕ್ಷಣನೇ ಅದು ತಾನಾಗೆ ಬಂದ್ಬಿಡುತ್ತಮ್ಮ ಅಂತಾರೆ ರಂಗನಾಥ್ ಅವರು. ಇದಕ್ಕೋಸ್ಕರನೇ ನಾನು ತುಂಬಾ ದಿನದಿಂದ ಕಾಯ್ತಾ ಇದ್ದೆ, ಎಲ್ಲ ಹೋರಾಟನೂ ಮುಗ್ದು ಈಗ ಮದುವೆವರೆಗೂ ಬಂದಿದೆ ಅಂತಾರೆ. ಇವರಿಬ್ರು ಮದುವೆ ಆಗ್ಬೇಕು ಅಂತ ಬರ್ದಿದ್ರೆ ಅದ್ರಲ್ಲಿ ನಮ್ಮ ನಿರ್ಧಾರ ಏನಮ್ಮ ಇದೆ, ಎಲ್ಲ ಭಗವಂತಂದು ಅಂತಾರೆ. ಕನಕಾಗೆ ನಿಮ್ಮ ಮಗನೇ ಗಂಡನಾಗಿ ಬರ್ತಾನೆ ಅಂದ್ರೆ ಅದೆಲ್ಲ ನಡೆದೇ ತೀರ್ಬೇಕಲ್ವಾ ಅಂತಾರೆ. ಕನಕಾನೇ ನನ್ನ ಸೊಸೆ ಆಗಬೇಕು ಅಂತ ನಾನು ಯಾವತ್ತೋ ಅಂದ್ಕೊಂಡಿದ್ದೆ. ಈಗ ಕನಕ ಬರೀ ನನ್ನ ಸೊಸೆ ಅಲ್ಲ, ಅವಳು ನನ್ನ ಮಗಳು, ನಾನು ಅವಳನ್ನ ನನ್ನ ಮಗಳಾಗಿ ನೋಡ್ಕೋತೀನಿ ಅಂತಾರೆ. ಕನಕನ ನೀವು ಮಗಳಾಗಿ ನೋಡ್ಕೋತೀನಿ ಅಂದರೆ ಅದಕ್ಕಿಂತ ಸಂತೋಷದ ವಿಷಯ ಬೇರೆ ಏನಿದೆ ಅಮ್ಮ? ಮದುವೆಗೆ ಮುಂಚೆ ಕನಕನ ನೀವು ಎಷ್ಟು ಇಷ್ಟಪಡ್ತೀರಾ? ಜೀವನ ಪೂರ್ತಿ ಕನಕಾಗೆ ಪ್ರೀತಿ ಅಕ್ಕರೆ ತೋರೋ ಅತ್ತೆ ಸಿಕ್ಕಿದ್ದಾರೆ ಅಂದರೆ ನಮ್ಮ ಕನಕ ತುಂಬ ಭಾಗ್ಯವಂತೆ ಅಂತಾಳೆ. ನನ್ನ ಇಬ್ಬರು ಮಕ್ಕಳು ತುಂಬ ಜವಾಬ್ದಾರಿ ಇರೋರಮ್ಮ. ಅವರಪ್ಪ ಇರೋವರೆಗೂ ನನ್ನ ಮಕ್ಕಳಿಗೆ ಒಳ್ಳೆ ಹುಡುಗನ ಒಳ್ಳೆ ಜೀವನನ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಮೀನಾಗೂ ಕೂಡ ಒಳ್ಳೆ ಜೀವನ ಸಿಕ್ಕಿದೆ, ಅದು ನಡೆದಿದ್ದೆಲ್ಲ ಅಣ್ಣನಿಂದಾನೆ. ನಮ್ಮ ಮನೆಗೆ ಇವರು ದೇವರು ಇದ್ದಾಗೆ ಅಂತಾರೆ. ಆಗ ರಂಗನಾಥ್ ಅವರು, ಹಾಗೆಲ್ಲ ಏನೂ ಇಲ್ಲಮ್ಮ ಅಂತಾರೆ ರಂಗನಾಥ್ ಅವರು. ಅಣ್ಣ ಇರೋದನ್ನೇ ಅಲ್ವಾ ಹೇಳ್ತಿರೋದು, ಇವ್ರಿಗೆ ನಮ್ಮ ಕುಟುಂಬದ ಮೇಲೆ ತುಂಬ ಅಕ್ಕರೆ ಇದೆ, ನಮಗೆ ಹೇಳ್ಕೊಳಕ್ಕೆ ಅಂತ ಇರೋದು ಇವರೊಬ್ರೇನೆ, ಅದಕ್ಕೆ ನಾನು ಇವ್ರನ್ನ ಸ್ವಂತ ಅಣ್ಣನ ಥರ ನೋಡ್ತೀನಿ ಅಂತಾರೆ. ಅಮ್ಮ ಅವರು ನನ್ನ ಮೇಲಿರೋ ಮರ್ಯಾದೆಗೆ ದೇವರು ಅಂತ ಹೇಳ್ತಿದ್ದಾರೆ, ಅಣ್ಣ ಅಂತ ಹೇಳ್ತಿದ್ದಾರೆ ಅಲ್ಲ, ಅದೇ ನನಗೆ ಚೆನ್ನಾಗಿದೆ. ಮೀನಾ ಅಂತ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬಂದು ನನ್ನ ಮಗನ ಜೊತೆ ಜೀವನ ಮಾಡ್ತಿದ್ದಾಳಲ್ಲ, ಅದೇ ನನ್ನ ಅದೃಷ್ಟ ಅಂತಾರೆ. ಆಗ ಸೂರ್ಯ, ನಾನೇನು ಮೀನಾನ ಒಪ್ಪಿಗೆ ಕೊಟ್ಟು ಮದುವೆ ಆಗಲಿಲ್ಲ, ಅಪ್ಪ ಹೇಳಿದ್ಕೆ ಮದುವೆ ಆದೆ, ಅವ್ರು ಹೇಳಿದ್ದೆಲ್ಲ ಯಾವಾಗಲೂ ಸರಿಯಾಗೇ ಇರುತ್ತೆ, ನಾನು ಮೀನಾ ಜೊತೆ ಸಂತೋಷವಾಗಿದ್ದೀನಿ ಅಂತಾನೆ ಸೂರ್ಯ. ಯಾರಿಗೆ ಯಾರು ಸೇರ್ಬೇಕು ಅಂತ ಅಪ್ಪಂಗೆ ಚೆನ್ನಾಗಿ ಗೊತ್ತು, ಅವರು ದೀರ್ಘದರ್ಶಿ ಅಂತಾನೆ. ಏನೋ ಇದು ಸೂರ್ಯ ಅಂತಾರೆ ರಂಗನಾಥ್ ಅವರು. ಅಪ್ಪ ನಿಮ್ಮ ಮಗ ನಾನು ಚೆನ್ನಾಗೇ ಇದ್ದೀನಲ್ಲ, ನಾನು ಹೇಳ್ತಿದ್ದೀನಪ್ಪ ಅಂತಾನೆ ಸೂರ್ಯ. ನಮ್ಮಪ್ಪ ಹೋದ್ಮೇಲೆ ನಮ್ಮ ಮನೇಲಿ ಅವ್ರ ಸ್ಥಾನದಲ್ಲಿರೋದು ನಮ್ಮ ಮಾವನೇ ಅಂತಾಳೆ ಮೀನಾ. ಎಲ್ಲರೂ ನನ್ನನ್ನು ಹೊಗಳ್ತಾನೆ ಇದ್ದೀರಲ್ಲ, ಮೊದಲು ಮದುವೆ ಬಗ್ಗೆ ಮಾತಾಡೋಣ ಅಂತಾರೆ. ಕನಕ ತುಂಬ ಒಳ್ಳೆ ಹುಡುಗಿ, ಕಷ್ಟ ಸುಖದಲ್ಲಿ ಬೆಳೆದಿರೋಳು. ನನ್ನ ಮಗ ಸೂರ್ಯ ಒಪ್ಪಿಗೆ ಕೊಡೋವರೆಗೂ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ಲು. ಮನೆಯವ್ರ ಮೇಲೆ ತುಂಬ ಮರ್ಯಾದೆ ಇಟ್ಕೊಂಡಿದ್ದಾಳೆ, ನಿಮ್ಮ ಮನೆಗೆ ಒಳ್ಳೆ ಸೊಸೆಯಾಗಿರ್ತಾಳೆ, ಮದುವೆ ಬಗ್ಗೆ ಇನ್ನೇನು ಮಾತಾಡಬೇಕು ಹೇಳಿ ಅಂತಾರೆ. ಅಣ್ಣ ನೀವೇ ಮಾತಾಡ್ಬಿಡಿ ಅಂತಾರೆ ಕುಸುಮ. ನೀವು ಬರೋಕ್ಕೂ ಮುಂಚೆ ನಾವು ಮಾತಾಡ್ತಿದ್ವಿ, ಕನಕಾಗೂ ಸ್ವಲ್ಪ ಚಿನ್ನ ಹಾಕ್ತೀವಿ, ಹುಡುಗನ್ಗೆ ಬ್ರೇಸ್ಲೇಟು ಅಥವಾ ಚೈನು, ಅದನ್ ಬಿಟ್ರೆ ಮದ್ವೆಗೆ ಅಂತ ಹೇಳ್ತಾರೆ. ಎಷ್ಟು ಜನ ಬರ್ತಾರೆ ಅಂತ ಅವ್ರು ಹೇಳಿ ಅಪ್ಪ ಅಂತಾನೆ ಸೂರ್ಯ. ಆಗ ಅರುಣ್ ತಾಯಿ, ನಮಗೆ ಸಂಬಂಧಿಕರು ಅಂದರೆ ತುಂಬ ಕಮ್ಮಿನೇ. ಹೌದಾ, ಹಾಗಾದ್ರೆ ಒಂದು ಸಣ್ಣ ಚೌಟ್ರಿ ನೋಡಿ ಮದುವೆ ಮಾಡಿಬಿಡೋಣ ಅಂತಾರೆ. ಆಗ ಮೀನಾ, ಮಾವ ನನ್ಗೆ ಗೊತ್ತಿರೋ ಕಲ್ಯಾಣ ಮಂಟಪ ತುಂಬ ಇವೆ, ನನಗೋಸ್ಕರ ಬಾಡಿಗೆನು ಕಡಿಮೆ ಮಾಡ್ಕೊಡ್ತಾರೆ ಅಂತಾಳೆ. ಡೆಕೋರೇಷನ್ ಎಲ್ಲ ಮೀನಾ ನೋಡ್ಕೋತಾಳೆ, ಮದುವೆ ಎಲ್ಲ ನಾನು ನೋಡ್ಕೋತೀನಿ, ನಿಮಗೆ ಬೇರೆ ಏನಾದರೂ ಬೇಕಿದ್ರೆ ಹೇಳ್ಬೋದು ಅಂತಾರೆ. ಆಗ ಅರುಣ್ ಅಮ್ಮ ಹೇಳ್ತಾರೆ, ಕನಕ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿರೋದೇ ಮಹಾಲಕ್ಷ್ಮಿ ಬಂದಂಗೆ, ಅದನ್ನ ಬಿಟ್ಟು ಬೇರೆ ಏನು ಬೇಕು ನಮಗೆ ಅಂತಾರೆ. ಏನಪ್ಪ ನಿನ್ಗೇನು ಬೇಕು ಅಂತ ಈಗಲೇ ಹೇಳ್ಬಿಡು ಅಂತಾರೆ ರಂಗನಾಥ್ ಅವರು. ಆಗ ಅರುಣ್ ಹೇಳ್ತಾನೆ, ಕನಕ ನನ್ನ ಹೆಂಡತಿಯಾಗಿದ್ದಾಳಲ್ಲ ಅದೇ ಸಾಕು ಅಂದ್ಬಿಡ್ತಾನೆ. ಸೂರ್ಯನ್ಗೆ ಏನು ಈ ಥರ ಹೇಳ್ತಿದ್ದಾನಲ್ಲ ಅನ್ಸುತ್ತೆ. ಆಗ ಮಂಜ, ಆಗ್ಲೇ ಮದುವೆ ಆಗಿರೋ ಥರ ಹೇಳ್ತಿದ್ದೀರಲ್ಲ, ಈಗ ತಾನೇ ಮದುವೆ ಆಗ್ತಿರೋದು ಅಂತಾನೆ. ಹೇ ಮಂಜ, ಮುಂದೆ ಅದೇ ಅಲ್ವಾ ನಡೆಯೋದು, ಅದಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತಾಳೆ ಮೀನಾ. ಆಗ ಅರುಣ್, ನಂದೊಂದು ಸಣ್ಣ ರಿಕ್ವೆಸ್ಟ್ ಇದೆ, ಅದೇನು ಹೇಳಪ್ಪ ಅಂತಾರೆ ರಂಗನಾಥ್ ಅವರು. ನನ್ನ ಮದುವೆ ಬೇಗ ನಡೀತಿರೋದ್ರಿಂದ ಮ್ಯಾರೇಜ್ಗೆ ಡಿಪಾರ್ಟ್ಮೆಂಟ್ನಿಂದ ಮೇಲಧಿಕಾರಿಗಳೆಲ್ಲ ಬರ್ತಾರೆ, ಅಲ್ಲಿ ಮರ್ಯಾದೆ ಹೋಗುವಂಥದ್ದು ಯಾವುದು ನಡಿಬಾರ್ದು, ಸೊ ಫಂಕ್ಷನಲ್ಲಿ ಯಾರು ಕುಡ್ಕೊಂಡು ಬರಬಾರ್ದು ಅಂದ್ಬಿಡ್ತಾನೆ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ನನಗೆ ತಾನೇ ಕೆಟ್ಟ ಹೆಸರು ಅಂತಾನೆ. ಆಗ ಸೂರ್ಯ, ಮೀನಾ ಇದೊಂದು ಕಂಡೀಷನಾ? ಫಂಕ್ಷನ್ಗೆ ಬರೋರಲ್ಲಿ ಯಾರು ಹೇಗಿರ್ತಾರೆ ಅಂತ ಹೇಗೆ ತಿಳಿಯೋಕ್ಕಾಗುತ್ತೆ? ಪತ್ರಿಕೆ ಕೊಡಬೇಕಾದ್ರೆ ಕುಡ್ದ್ಬಿಟ್ಟು ಬರ್ಬೇಡಿ ಅಂತ ನಾವು ಹೇಳೋಕ್ಕಾಗುತ್ತಾ? ಅದೆಲ್ಲ ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಇವರೇನು ಪೊಲೀಸು, ಮದುವೆಗೆ ಬರೋರ್ನೆಲ್ಲ ಮಿಷಿನ್ ತಗೊಂಡು ಊದಿ ಊದಿ ಒಳಗೆ ಬಿಡೋಕ್ಕಾಗುತ್ತಾ? ಏನಪ್ಪ ಈ ಕಂಡೀಷನ್ಗೆ ಒಪ್ಕೊಂಡ್ರೆ ಮಾತ್ರ ನಮ್ಮ ಮದುವೆ ನಡೆಯೋದು, ಇಲ್ಲಾಂದ್ರೆ ನಡೆಯಲ್ವಾ ಅಂತಾನೆ ಸೂರ್ಯ. ಸೂರ್ಯ ನೀನು ಸ್ವಲ್ಪ ಸುಮ್ಮನಿರಪ್ಪ ಅಂತಾರೆ ರಂಗನಾಥ್ ಅವರು. ನೀವೇನು ತಪ್ಪಾಗಿ ತಿಳ್ಕೊಬೇಡಿ ಅಮ್ಮ, ಅವ್ನು ಸುಮ್ಮನೆ ಆಗಿ ಹೇಳ್ತಿದ್ದಾನೆ ಅಂತಾರೆ. ಅದು ನನ್ನ ಮಗ ಕೆಲಸದಲ್ಲಿ ತುಂಬ ಸ್ಟ್ರಿಕ್ಟಾಗಿರ್ತಾನೆ ಅಂತಾರೆ ಅರುಣ್ ತಾಯಿ. ಹೌದೌದು, ತುಂಬ ಸ್ಟ್ರಿಕ್ಟಾಗಿರ್ತಾರೆ, ಯಾರ ಜೊತೆ ಹೇಗಿರ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ ಮೀನಾ ಅಂತ ಹೇಳ್ತಾನೆ. ಅದಲ್ಲ ಮೀನಾ, ಇವರು ಗಾಡೀಲಿ ಕುಡ್ಕೊಂಡು ಬರ್ತಾರಲ್ಲ ಅವ್ರನ್ನೆಲ್ಲನೂ ಹಿಡ್ದಾಕ್ತಾರೆ. ಹಾಗಾದರೆ ಡಾಕ್ಟ್ರು ಮದುವೆಲಿ ಬಿ ಪಿ ಶುಗರ್ ಇರೋರೆಲ್ಲ ಬರಬಾರ್ದ ಅಂತಾನೆ. ಹಾಗೆಲ್ಲ ಏನೂ ಇಲ್ಲಪ್ಪ, ಅವನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಆ ರೀತಿ ಹೇಳ್ತಿದ್ದಾನೆ. ನೀನು ಹೇಳಿದ್ದು ಸರಿನೇ, ಇಂಥ ಸಮಾರಂಭಗಳಲ್ಲಿ ಯಾರು ಹೇಗಿರ್ತಾರೆ ಅಂತ ಹೇಗೆ ಗೊತ್ತಾಗುತ್ತೆ? ಆದರೆ ಎಲ್ಲೂ ಏನು ತಪ್ಪಾಗದೇ ಇರುವ ಹಾಗೆ ನೋಡ್ಕೋಬೇಕಲ್ವಾ? ಅರುಣಮ್ಮ ಹಾಗಂತಿರುವಾಗಲೇ ರಂಗನಾಥ್ ಅವರು ಸೂರ್ಯ ಹೇಳೋದು ಹೇಳ್ತಿದ್ದಾರೆ, ಅಧಿಕಾರಿಗಳೆಲ್ಲ ಬರ್ತಿದ್ದಾರಲ್ಲ ಅದಕ್ಕೆ ಹೇಳ್ತಿದ್ದಾರೆ. ನೋಡಪ್ಪ, ನಿನ್ಗದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬೇಡ, ಇಲ್ಲಿ ಗೌರವ ಮರ್ಯಾದೆಗೆ ಯಾವ ತೊಂದರೆನೂ ಆಗಲ್ಲ, ಮದುವೆ ಚೆನ್ನಾಗೇ ನಡೆಯುತ್ತೆ ಅಂತಾರೆ ರಂಗನಾಥ್ ಅವರು. ಏನೋ ಸೂರ್ಯ ಅಂತ ಹೇಳುವಾಗ ನೀನು ಹೇಳಿದ್ದೆಲ್ಲ ವಿಶೇಷವಾಗೇ ನಡೆಯುತ್ತೆ ಬಿಡಪ್ಪ ಅಂತಾನೆ. ನಾಳೆನೇ ದೇವಸ್ಥಾನದಲ್ಲಿ ಪತ್ರಿಕೆ ಬರ್ಸೋಣ ಅಂತಾರೆ ಕುಸುಮ ಅವರು. ಎಲ್ಲರೂ ಒಪ್ಕೋತಾರೆ. ಸಂಪ್ರದಾಯಬದ್ಧವಾಗಿ ತಟ್ಟೆನ ಅಣ್ಣನ ಕೈಲಿ ಕೊಡಿ ಅಂತ ರಂಗನಾಥ್ ಅವರು ಬದಲಾಯಿಸ್ಕೋತಾರೆ. ಮಂಜ ಫೋಟೋ ತೆಗಿತಿರ್ತಾನೆ. ಸೂರ್ಯ, ಅರುಣ್, ಕನಕ, ಮೀನಾ ಎಲ್ಲರೂ ಸೇರಿಸಿ ಅರುಣ್ ಪಕ್ಕದಲ್ಲಿ ಸೂರ್ಯ ನಿಲ್ಲಿಸಿ ಫೋಟೋ ತೆಗಿತಾನೆ. ಎಲ್ಲರೂ ಹೀಗೆ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅರುಣ್ ತಾಯಿ ಹೇಳ್ತಾರೆ. ನಂತರ ನವೀನ್ ಬರ್ತೀವಿ ಅಂತ ಅರುಣ್ ಮತ್ತೆ ಅವ್ರ ಅಮ್ಮ ಅಲ್ಲಿಂದ ಹೊರಡ್ತಾರೆ. ಮದುವೆಗೆ ಏನೇನೆಲ್ಲ ಇದೆ, ಎಷ್ಟು ಚಿನ್ನ ಬೇಕು ಅನ್ನೋದನ್ನೆಲ್ಲ ಲೆಕ್ಕ ಮಾಡ್ತಾರೆ. ಆರು ಸಾವಿರ ಇದೆ ಅಂತ ಕುಸುಮ ಅವರು ಹೇಳ್ತಾರೆ. ಮಿಕ್ಕದನ್ನೆಲ್ಲ ನಾವು ನೋಡ್ಕೋತೀವಪ್ಪ ಅಂತ ಮೀನಾ ಸೂರ್ಯ ಹೇಳ್ತಾರೆ. ನೀವು ಬಂದಿದ್ದು ತುಂಬ ಸಂತೋಷ ಆಯಿತು ಅಣ್ಣ ಅಂತ ಕುಸುಮ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.